ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹದ್ಯುತಿಂ ತಮೋರಿಂ ಸರ್ವಪಾಪಾಘ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ರಾಂ ರೀಂ ರೌಂ ಸಹ ಸೂರ್ಯಾಯ ನಮಃ. ಸಮಸ್ತ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಇದೇ ತಿಂಗಳ 15ನೇ ತಾರೀಕು ಮೇ ಸೂರ್ಯ ಮೇಷರಾಶಿ ಅಂದರೆ ಉಚ್ಚರಾಶಿಯಿಂದ Vrishabha ರಾಶಿಗೆ ಪ್ರವೇಶವನ್ನು ತಗೊಳ್ತಾರೆ. ಒಂದು ತಿಂಗಳ ಕಾಲ ಜೂನ್ವರೆಗೂ ಕೂಡ ಅಲ್ಲೇ 15ನೇ ತಾರೀಕುವರೆಗೂ ಅಲ್ಲೇ ಇರ್ತಕ್ಕಂಥದ್ದು, ಅಂದರೆ Vrishabha ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಇದು ಸೂರ್ಯನ ಬಲ ಕಡಿಮೆ ಅಲ್ಲಿ, ಯಾಕೆಂದರೆ ಕುಟುಂಬ ಸ್ಥಾನ, ಎರಡರ ಸ್ಥಾನ, ಧನಸ್ಥಾನ, ಶುಕ್ರನ ಸ್ಥಾನ, ಅಲ್ಲಿ ಬಲವಿಲ್ಲದ ಸೂರ್ಯ ಅಷ್ಟು ಉತ್ಕೃಷ್ಟವಾಗಿರ್ತಕ್ಕಂಥದ್ದಿರಲ್ಲ. ಯಾಕೆಂದರೆ ಕುಟುಂಬಕ್ಕೆ ರಾಜರಾಗಿರ್ಬೋದು, ಯಾರೇ ಆಗಿರ್ಬೋದು, ಕುಟುಂಬ ಅಂತ ಅಂತ ಬಂದಾಗ ಅಲ್ಲಿ ದಯಾ ಕರುಣೆ ಮತ್ತೊಂದೆಲ್ಲ ತೋರಿಸ್ಲೇಬೇಕಾಗತ್ತೆ. ರಾಜ ಆಗಿದ್ರು ಸಹಿತ ಇಲ್ಲಿ ಸೂರ್ಯನ ಬಲ ಕಡಿಮೆ ಇರ್ತದೆ. ಅಷ್ಟು ಈ ಒಂದು ಕಾಲಘಟ್ಟವನ್ನು ಬದಲಾವಣೆಯನ್ನು ತಗೊಂಡಾಗ ಈಗ ಮುಹೂರ್ತ ಭಾಗದಲ್ಲೂ ಅಷ್ಟು ಉತ್ತಮತೆಯನ್ನು ಕಾಣಲಿಕ್ಕಾಗೋದಿಲ್ಲ. ಸೂರ್ಯನ ಬಲ ಕಡಿಮೆ ಇರ್ತದೆ. ತದನಂತರ ಈ ಜೂನಲ್ಲಿ ತದನಂತರ ಮತ್ತೆ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಹಾಗಾಗಿ ಈ ಸೂರ್ಯನ ಬದಲಾವಣೆ ಈ 3 ರಾಶಿ ಲಗ್ನದವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ಅದೇ ರೀತಿಯಾಗಿ ಇನ್ನು ಮಿಕ್ಕ ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಾನುಫಲಗಳಿರುತ್ತೆ ಅದನ್ನೆಲ್ಲ ನೋಡ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಸೂರ್ಯ ಅಂದಾಕ್ಷಣಕ್ಕೆ ಆರೋಗ್ಯ, ತಂದೆಗೆ ಕಾರಕ, ಜೊತೆಗೆ ಸರ್ಕಾರಿ ಕೆಲಸಗಳು, ಪೂರ್ವ ಪುಣ್ಯ ಅಂದರೆ ಇಂಪಾರ್ಟೆಂಟಾಗಿ ಏನು ತೊಗೊಂಬಂದಿದೆಯಾ ಅದು ಜಾತಕದಲ್ಲಿ ವಿಚಾರವಾಗಿ ನೋಡಬೇಕಾಗತ್ತೆ. ಸೂರ್ಯನ ಬದಲಾವಣೆ ಇವೆಲ್ಲವನ್ನು ತರ್ತದೆ. ಮೊದಲನೇದಾಗಿ ಈ 12 ರಾಶಿ ಲಗ್ನದವರಿಗೆ ಯಾವ ರೀತಿ ಇರುತ್ತೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿ ಮೇಷ ಲಗ್ನದವರ ವಿಚಾರಕ್ಕೆ ಬರೋಣ. ಈ ಸೂರ್ಯನ ದಶಾ ಭುಕ್ತಿಗಳಲ್ಲಿದ್ದಾಗ, ಅಂತರ್ಭುಕ್ತಿಗಳಲ್ಲಿದ್ದಾಗ ಆ ವ್ಯತ್ಯಾಸಗಳು ನಿಮಗೆ ಬರ್ತದೆ. ಸೂರ್ಯ ದಶ ನಡೀತಾ ಇದೆಯಾ ನೋಡ್ಕೊಳ್ಳಿ, ಭಾಳ ಮೇಜರಾಗಿ ನಿಮಗೆ ಎಫೆಕ್ಟ್ ಕೊಡುತ್ತೆ. ಇಲ್ಲಿ ಮೇಷರಾಶಿ ಮೇಷ ಲಗ್ನಕ್ಕೆ ಪಂಚಮಾಧಿಪತಿ ಧನಸ್ಥಾನದಲ್ಲಿದ್ದಾನೆ. ನಿಮ್ಮ ನಾಲೆಡ್ಜ್ ಉಪಯೋಗಿಸಿ ಹಣ ಸಂಪಾದನೆ ಅಂತ ನೋಡಿದೆ, ಧನ ಸಂಪಾದನೆ ಇರ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಕುಟುಂಬಕ್ಕೋಸ್ಕರ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಕ್ಕಂಥ ಸಮಯ. ಹಣಕಾಸು ವಹಿವಾಟುಗಳು ಮತ್ತು ವ್ಯಾಪಾರ ವಹಿವಾಟುಗಳು ಒಂದು ರೀತಿಯಾಗಿ ಸಾಧಾರಣವಾಗಿರುತ್ತೆ. ಹೆಚ್ಚಿನದಾಗಿ ಕಾಳಜಿ ಎಲ್ಲಿಗೆ ಹಾಕ್ತೀರಿ? ಮೇಷರಾಶಿ ಮೇಷಲಗ್ನದವರು ಕುಟುಂಬಕ್ಕೆ ಹೆಚ್ಚಿನದಾಗಿ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು. ಸಂಗಾತಿ, ಮನೆ ಈ ಥರದ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಕಾಳಜಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ.
ಹಾಗೆ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ತಾವು ಈ ಮಾರಕನಾಗಿರೋದ್ರಿಂದ ಸೂರ್ಯ ಎರಡರ ಸ್ಥಾನ ಮಾರಕ ಸ್ಥಾನ ಅಂತ ನೋಡಿದ್ವಿ. ತ್ರಯಂಬಕ ಮಂತ್ರಗಳನ್ನು ಶಿವನ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯ ಮೇಷರಾಶಿ ಮೇಷಲಗ್ನದವರು. ಅದೇ ರೀತಿಯಾಗಿ Vrishabha Rashi ವೃಷಭ ಲಗ್ನಕ್ಕೆ ಚತುರ್ಥಾಧಿಪತಿ ಲಗ್ನದಲ್ಲಿದ್ದಾನೆ. ಒಂದು ರೀತಿಯಾಗಿ ದೀರ್ಘಕಾಲವಾಗಿರ್ತಕ್ಕಂಥ ಆರೋಗ್ಯ ಅಥವಾ ಏನಾದರೂ ಸಮಸ್ಯೆ ಇತ್ತು ಅಂತಕ್ಕಂಥದ್ದು ಆರೋಗ್ಯದಲ್ಲಿ ಉಪಶಮನ ಆಗ್ತದೆ. ಹಾಗೆ ಇಲ್ಲಿ ಒಂದರ ಸ್ಥಾನದಲ್ಲಿರ್ತಕ್ಕಂಥದ್ದು ಲಗ್ನಕ್ಕೆ ಪ್ರಭಾವ ಜಾಸ್ತಿ ಆಗ್ತದೆ. Vrishabha Rashi ವೃಷಭ ಲಗ್ನದವರು ತಂದೆಯ ಆಸ್ತಿಯನ್ನು ಕುರಿತಾದ ಚಿಂತನೆಗಳು ಅಥವಾ ಅದನ್ನು ಎಕ್ಸ್ಟೆಂಡ್ ಮಾಡಬೇಕು, ಡೆವಲಪ್ಮೆಂಟ್ ಮಾಡಬೇಕು ಅಂತಕ್ಕಂಥ ಮನೋಭಾವತೆಗಳು ಜಾಸ್ತಿ ಆಗ್ತದೆ. Vrishabha Rashi ವೃಷಭ ಲಗ್ನಕ್ಕೆ ಸೂರ್ಯ ಲಗ್ನದಲ್ಲೇ ಇರೋದ್ರಿಂದ ಒಂದು ರೀತಿಯಾದಂಥ ಬಲ ಅಂತ ನೋಡಿದ್ವಿ. ಖಂಡಿತವಾಗಿ ಒಂದು ಆರೋಗ್ಯದಲ್ಲಿ ಬದಲಾವಣೆ ಆಗ್ತಕ್ಕಂಥ ಸಮಯ ಕೂಡ ಆಗ್ತದೆ. ಅದೇ ರೀತಿಯಾಗಿ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಬಂದಾಗ ಮಿಥುನ ರಾಶಿ ಮಿಥುನ ಲಗ್ನದವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆರೋಗ್ಯ, ಹಣಕಾಸು, ಹಾಗೆ ಮಧ್ಯಸ್ಥಿಕೆ ಇದನ್ನು ಬಿಡಿ. ನೆರೆಯವರೊಟ್ಟಿಗಿನ ಉತ್ತಮ ಬಾಂಧವ್ಯವನ್ನು ನೋಡ್ಕೊಳ್ಳಿ. ಜೊತೆಗೆ ನಿಮ್ಮ ದೊಡ್ಡಪ್ಪನೋ ಮತ್ತೊಂದರ ಮಾವನೋ ಇವರ ಜೊತೆಗೆ ವಾಗ್ವಾದಗಳನ್ನು ತಪ್ಪಿಸ್ಬಿಡಿ. ಯಾವುದೇ ಕಾರಣಕ್ಕೂ ಕೂಡ ಈ ವಿಚಾರದಲ್ಲಿ ಸ್ವಲ್ಪ ಮುಂದುವರಿಯೋದು ಬೇಡ. ನೋಡಿ, ಮೊದಲನೇದಾಗಿ ನಾನು ಹೇಳ್ತಾ ಇದ್ದೀನಿ, ಮಿಥುನ ರಾಶಿ ಮಿಥುನ ಲಗ್ನ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ಯಾವುದೇ ಕಾರಣಕ್ಕೂ ನಾನು ಮತ್ತೆ ಹೇಳ್ತಾ ಇದ್ದೇನೆ, ನೀವು ಮಧ್ಯಪ್ರವೇಶವನ್ನು ತಪ್ಪಿಸಿ. ಒಂದು ಕಾಲ ಏನೋ ಸಂಧಾನ ಮತ್ತೊಂದು ಯಾವುದೋ ಒಂದು ಮಧ್ಯಪ್ರವೇಶ ಮಾಡಬೇಕು, ನೀವು ಒಂದು ಮಾತುಕತೆಯಲ್ಲಿ ಜಾಮೀನು ಆಗ್ತಕ್ಕಂಥದ್ದಿರುತ್ತೆ. Don't go that, maximum ಸಮಸ್ಯೆ ಬಂದ್ಬಿಡುತ್ತೆ. ಸಾಧ್ಯವಾದಷ್ಟು ಮಿಥುನ ರಾಶಿ ಮಿಥುನ ಲಗ್ನದ ಶಿವನ ಪ್ರಾರ್ಥನೆ, ಶಿವನ ಅಷ್ಟೋತ್ತರಗಳು, ಗೋಧಿಯ ಪಾಯಸವನ್ನು ಪೂಜೆ ಮಾಡಿಸಿ ಶಿವನ ದೇವಸ್ಥಾನದಲ್ಲಿ ಸೋಮವಾರಗಳಂದು ಅಲ್ಲಿ ಹಂಚ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇದು ಒಳ್ಳೆಯದು. ಹಾಗೆ ಸೂರ್ಯನಿಗೆ ಅರ್ಘ್ಯವನ್ನು ಪ್ರಧಾನವಾಗಿ ಕೊಡಿ. ಹಾಗೆ ಕಟಕ ರಾಶಿ ಕಟಕ ಲಗ್ನಕ್ಕೆ ಬಂದಾಗ ಎರಡರ ಅಧಿಪತಿ ಲಾಭಸ್ಥಾನದಲ್ಲಿದ್ದಾನೆ. ಆಸೆ ಆಕಾಂಕ್ಷೆಗಳು ಅಥವಾ ನಿಮ್ಮ ಧನವೃದ್ಧಿ, ವ್ಯಾಪಾರಗಳು, ವಹಿವಾಟುಗಳು, ಕುಟುಂಬಕ್ಕೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು ಕಟಕ ರಾಶಿ ಕಟಕ ಲಗ್ನಕ್ಕೆ ಖಂಡಿತವಾಗಿ ಶುಭ ಕಾಲ. ಈ ಒಂದು ಕಾಲದಲ್ಲಿ ಧನಸಂಚಯ, ಹಣ ಚೆನ್ನಾಗಿ ಬರ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ. ಅದೇ ರೀತಿಯಾಗಿ ಸಿಂಹರಾಶಿ ಸಿಂಹಲಗ್ನಕ್ಕೆ ಒಂದು ರೀತಿಯಾಗಿ ರಾಜಕೀಯವಾಗಿ ಉತ್ಕೃಷ್ಟತೆ ಬರ್ತದೆ. ಆದರೆ ಹತ್ತರ ಸ್ಥಾನ ಕೂತಿರ್ತಕ್ಕಂಥದ್ದು ಮಾರಕ, ಅದ್ರ ಅಷ್ಟು ಶತ್ರು ರಾಶಿ, ಸ್ವಲ್ಪ ಮಟ್ಟಿಗೆ ಶತ್ರುಗಳ ಬಾಧೆ ಅಂತ ನೋಡಿದ್ವಿ. ಒಂದು ಉನ್ನತ ಸ್ಥಾನಕ್ಕೆ ಹೇಳಬೇಕು ಅಂದರೆ ಬ್ಯಾಕ್ ಸ್ಟ್ಯಾಬರ್ ಸ್ವಲ್ಪ ಕಾಲೆಳಿತಕ್ಕಂಥ ಸಾಧ್ಯತೆ ಬರುತ್ತೆ. ಆದರೂ ಕೂಡ ಕೇಂದ್ರಗತನ ಆಗಿರೋದ್ರಿಂದ ರಾಶಿ ಯಾವುದೇ ಆದರೂ ಶತ್ರು ಆಗಲಿ ಮತ್ತೊಂದು ಆಗಲಿ ಕೇಂದ್ರ ಬಲ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ರಾಜಕೀಯ ವ್ಯವಸ್ಥೆ ಅಥವಾ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಹೆಚ್ಚತಕ್ಕಂಥದ್ದು, ಕೆಲಸದಲ್ಲಿ ಉನ್ನತ ಸ್ಥಾನವನ್ನು ಅಲಂಕಾರ ಮಾಡ್ತಕ್ಕಂಥ ಸಾಧ್ಯತೆಗಳು ನಿಮಗೆ ಜಾಸ್ತಿ ಇದೆ. ಅದೇ ರೀತಿಯಾಗಿ ನೋಡಿ, ನಿಮ್ಮ ಜಾತಕದಲ್ಲಿ ಸೂರ್ಯ ದಶ ನಡಿಬೇಕು, ಸೂರ್ಯ ಭುಕ್ತಿಗಳಿದ್ದಾಗ ವಿಶೇಷವಾಗಿರ್ತಕ್ಕಂಥ ಫಲ.
ಅದೇ ರೀತಿಯಾಗಿ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಹೋದಾಗ ಒಂದು ಬದಲಾವಣೆಯನ್ನು ಬರ್ತದೆ. ದೂರ ಪ್ರಯಾಣಗಳು ಬರ್ತಕ್ಕಂಥದ್ದಿರುತ್ತೆ. ತಂದೆಯ ಒಂದು ಆರೋಗ್ಯದಲ್ಲಿ ಉತ್ಕೃಷ್ಟತೆಯನ್ನು ಕಾಣ್ತಕ್ಕಂಥದ್ದಿರುತ್ತೆ. 9ರ ಸ್ಥಾನ ಪ್ರಯಾಣ, ಹಾಗೆ ನೋಡಿ 9ರ ಸ್ಥಾನ ಒಂದು ರೀತಿಯಾದಂಥ ಕೆಲವೊಂದು ಬದಲಾವಣೆಗಳ ಸಾಧ್ಯತೆ ಈ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಬರುತ್ತೆ. ಸ್ವಲ್ಪ ಅಹಮ್ಮನ್ನು ಕಡಿಮೆ ಮಾಡ್ಕೊಳ್ಳಿ. ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬರ್ತಾ ಇದೆ. ಅಲ್ಲಿ ವಿದ್ಯಾರ್ಥಿಗಳಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಲೇಸಿನೆಸ್ ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಮಿಕ್ಕ ವಿಚಾರ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಸಾಧಾರಣವಾಗಿರ್ತಕ್ಕಂಥ ಫಲ. ನೋಡಿ, ಇನ್ನೊಂದು ವಿಶೇಷವಾಗಿ ಈ ತುಲಾರಾಶಿ ತುಲಾ ಲಗ್ನಕ್ಕೆ ವಿಚಾರಕ್ಕೆ ಬಂದಾಗ ಇಲ್ಲಿ ಅವರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. 11ರ ಅಧಿಪತಿ ಅಷ್ಟಮ ಸ್ಥಾನ, ಕೆಲವೊಂದು ಬಾರಿ ಅಧಿಕವಾಗಿರ್ತಕ್ಕಂಥ ನೀವು ಸಂಪಾದನೆ ಮಾಡಿದಲೇ ಇರತಕ್ಕಂಥ ವಿಚಾರದಲ್ಲಿ ಲಾಭ ಬರಬಹುದು. ಹಾಗೆ ಅವಮಾನಗಳಾಗ್ಬೋದು, ಆರೋಗ್ಯದ ವಿಚಾರ ಎಚ್ಚರ, ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ. ತುಲಾರಾಶಿ ತುಲಾಲಗ್ನವರು ಸ್ನೇಹಿತರಿಂದ ಎಚ್ಚರವಾಗಿರಬೇಕಾಗ್ತದೆ. ಜೊತೆಗೆ ನಿಮ್ಮ ಸಹೋದರ ಸಂಬಂಧಗಳಲ್ಲಿ ಸ್ವಲ್ಪ ಬಿರುಕು ಬಿಡ್ತಕ್ಕಂಥ ಸನ್ನಿವೇಶ ತುಲಾರಾಶಿ ತುಲಾಲಗ್ನಕ್ಕೆ ಬರುತ್ತೆ. ಅಥವಾ ಸಹೋದರಿಯರಾಗಿರ್ಬೋದು, ಯಾರೇ ದೊಡ್ಡವರಾಗಿರ್ತಕ್ಕಂಥದ್ರಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನೀವು ಕೂಡ ಶಿವನ ದೇವಸ್ಥಾನದಲ್ಲಿ ಅಭಿಷೇಕವನ್ನು ಮಾಡಿಸಿ, ರುದ್ರಾಭಿಷೇಕ, ಶಿವನ ಸ್ತೋತ್ರಗಳಿಂದ ಬಿಲ್ವಾರ್ಚನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಬಂದಾಗ ಖಂಡಿತವಾಗಿ ಎದುರಾಳಿಯನ್ನು ಗೆಲ್ತಕ್ಕಂಥ ಒಂದು ಕಾರ್ಯಗಳಲ್ಲಿ ನೀವು ವಿನಿಯೋಗ ಆಗ್ತೀರಾ. ಜೊತೆಗೆ ಕುಟುಂಬಕ್ಕೆ ಹೆಚ್ಚಿನದಾಗಿ ಮಹತ್ವವನ್ನು ಕೊಡ್ತಕ್ಕಂಥ ಸಾಧ್ಯತೆಗಳು ಇಲ್ಲಿ ತೋರಿಸ್ತಾರೆ. ಭಾಳ ಮುಖ್ಯವಾಗಿ ನೀವು ಹೊಸ ಒಂದು ಬಂಡವಾಳವನ್ನು ಹೂಡ್ತಕ್ಕಂಥದ್ದು ಅಥವಾ ಹೊಸದಾಗಿ ತಾವು ಬಿಸ್ನೆಸ್ಸನ್ನು ಪ್ರಾರಂಭವನ್ನು ಮಾಡ್ತಕ್ಕಂಥದ್ದು ಐಡಿಯಾ ಬರ್ತದೆ. ಸರ್ಕಾರ ಒಟ್ಟಿಗೆ ಉತ್ತಮ ಬಾಂಧವ್ಯತೆ ಇಟ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ಎದುರಾಳಿಯನ್ನು ಗೆಲ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಒಂದು ರೀತಿಯಾಗಿ ರಾಜಯೋಗದ ಕಾಲ. ಹಾಗೆ ಧನುರಾಶಿ ಧನು ಲಗ್ನಕ್ಕೆ ಬಂದಾಗ ನೋಡಿ, ಕೆಲಸದ ವಿಚಾರ ಜೊತೆಗೆ ಆರೋಗ್ಯದ ವಿಚಾರ ಇವೆರಡೂ ಕೂಡ ಭಾಳ ಮುಖ್ಯವಾಗಿ ನೋಡಬೇಕಾಗತ್ತೆ. ಕೆಲಸ ಸ್ವಲ್ಪ ಮಟ್ಟಿಗೆ ಸಾಧ್ಯವಾದಷ್ಟು ಒಂದಷ್ಟು ಸಾಧಾರಣ ಪರ ಬರ್ತದೆ, ಆದರೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ಧನುರಾಶಿ ಧನುಲಗ್ನಕ್ಕೆ ವ್ಯಾಪಾರಗಳು ಸ್ವಲ್ಪ ಮಟ್ಟಿಗೆ ಸಾಧಾರಣವಾಗ್ತದೆ. ಹಾಗೆ ಸ್ವಲ್ಪ ಮಟ್ಟಿಗೆ ಸಾಲವಿದ್ದಂಥ ಸಂದರ್ಭದಲ್ಲಿ ಚೂರು ತಾವು ವ್ಯಥೆ ಪಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬರ್ತದೆ. ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ಬದಲಾವಣೆ, ಅಂದರೆ ಆರೋಗ್ಯ ಕೆಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ನೀವು ಕೂಡ ಸೂರ್ಯನ ಅಷ್ಟೋತ್ತರ, ಶಿವನ ಮಂತ್ರ, ತ್ರಯಂಬಕ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅತಿ ಮುಖ್ಯ. ಅದೇ ರೀತಿಯಾಗಿ ಮಕರ ರಾಶಿ ಮಕರ ಲಗ್ನ ನೋಡಿ, ಮಕರ ರಾಶಿ ಮಕರ ಲಗ್ನಕ್ಕೆ ಅಷ್ಟಮಾಧಿಪತಿಯಾಗಿರ್ತಕ್ಕಂಥದ್ದು ಪಂಚಮ ಸ್ಥಾನದಲ್ಲಿ ಆರೋಗ್ಯ ಚೆನ್ನಾಗಿರ್ತದೆ, ಆದರೆ ಹಣಕಾಸು ವಹಿವಾಟುಗಳು ಸ್ವಲ್ಪ ಎಚ್ಚರ.
ಕೆಲಸದ ವಿಚಾರದಲ್ಲಿ ಎಚ್ಚರ, ಸ್ವಲ್ಪ ಸಮಸ್ಯೆ ಕೆಲಸದಲ್ಲಿ ಕಾಣಿಸ್ತಾ ಇದೆ. ಹಣ ಖರ್ಚಾಗ್ತಕ್ಕಂಥದ್ದಿರುತ್ತೆ ಮಕರ ರಾಶಿ ಮಕರ ಲಗ್ನಕ್ಕೆ, ನೋಡ್ಕೋಬೇಕು. ಪ್ರೀತಿಯ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಇರ್ತದೆ. ಆದರೆ ಸ್ವಲ್ಪ ಮಟ್ಟಿಗೆ ನೀವು ಕುಟುಂಬಕ್ಕೆ ಹೆಚ್ಚಿನದಾಗಿ ಮಹತ್ವವನ್ನು ಕೊಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸ್ವಲ್ಪ ಮಟ್ಟಿಗೆ ತಂದೆಯ ಆರೋಗ್ಯದಲ್ಲಿ ಕೆಲವೊಂದು ಬದಲಾವಣೆಗಳು ಕಾಣ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಾಧಾರಣವಾಗಿರ್ತಕ್ಕಂಥ ಫಲ. ಅದೇ ರೀತಿಯಾಗಿ ಕುಂಭರಾಶಿ ಕುಂಭಲಗ್ನಕ್ಕೆ ಹೋಗೋಣ. ಕುಂಭರಾಶಿ ಕುಂಭಲಗ್ನ ಅಂತ ನೋಡಿದಾಗ ನೋಡಿ, ಇಲ್ಲಿ ಸಪ್ತಮಾಧಿಪತಿ ಚತುರ್ಥ ಭಾವದಲ್ಲಿದ್ದಾನೆ. ಒಂದು ರೀತಿಯಾಗಿ ನಿಮಗೂ ರಾಜಯೋಗದ ಕಾಲ. ತಂದೆಯ ವಿಚಾರದಲ್ಲಾಗಿರ್ಬೋದು, ಎದುರಾಳಿಗಳ ವಿಚಾರದಲ್ಲಾಗಿರ್ಬೋದು, ಮೃಷ್ಟಾನ್ನ ಭೋಜನ ಅಥವಾ ಜಮೀನಿನ ವಿಚಾರದಲ್ಲಿ ಲಾಭ ಬರ್ತಕ್ಕಂಥ ಸಾಧ್ಯತೆ, ಕುಟುಂಬಕ್ಕೆ ಹೆಚ್ಚಿನ ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ, ನೆಮ್ಮದಿಯನ್ನು ಬಯಸ್ತಕ್ಕಂಥ ಕಾಲ ಕೂಡ ಹೌದು. ಚತುರ್ಥ ಭಾವ ಆಗಿರೋದ್ರಿಂದ ವ್ಯಾಪಾರ ವಹಿವಾಟುಗಳು, ಹಣಕಾಸು ವಿಚಾರದಲ್ಲಿ ಲಾಭವನ್ನು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಕುಂಭರಾಶಿ ಕುಂಭಲಗ್ನಕ್ಕೂ ಕೂಡ ಚೆನ್ನಾಗಿದೆ. ಸೂರ್ಯನ ಒಂದು ದಶಾಭುಕ್ತಿಗಳಿದ್ದಾಗ ಲಾಭ ಜಾಸ್ತಿ. ಅದೇ ರೀತಿಯಾಗಿ ಮೀನರಾಶಿ ಮೀನಲಗ್ನಕ್ಕೆ ಆರರ ಅಧಿಪತಿ ಮೂರರ ಸ್ಥಾನದಲ್ಲಿದ್ದಾನೆ. ಒಂದು ಬದಲಾವಣೆ, ಸಣ್ಣ ಪುಟ್ಟ ಪ್ರಯಾಣಗಳು ಬರ್ಬೋದು, ಕುಟುಂಬದೊಟ್ಟಿಗೆ ಸಣ್ಣ ಪುಟ್ಟ ಒಂದು ಪ್ರಯಾಣಗಳ ಸಾಧ್ಯತೆಗಳು ಬರುತ್ತೆ. ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ವರ್ಕ್ ಪ್ರೆಷರ್, ಎಷ್ಟೇ ವರ್ಕ್ ಮಾಡಿದ್ರು ಬಾಸ್ ಮಾತ್ರ ಯಾಕೋ ಎಷ್ಟು ವರ್ಕ್ ಕಡಿಮೆ ಆಯಿತು ಅಂತಕ್ಕಂಥ ಮನೋಭಾವ ಬರ್ತದೆ. ಹಾಗೆ ತಾವು ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದಲ್ಲಿ ಸ್ವಲ್ಪ ಮಟ್ಟಿಗೆ ಉತ್ತಮತೆಯನ್ನು ಬರ್ತಕ್ಕಂಥದ್ದಿರುತ್ತೆ. ತಾವು ಈ ಒಂದು ಸಂದರ್ಭದಲ್ಲಿ ಒಂದು ಈ ಸರ್ಕಾರಿ ಕೆಲಸ ಅಥವಾ ಸರ್ಕಾರಿ ಉದ್ಯೋಗ ಅಥವಾ ಮತ್ತೊಂದು ಸರ್ಕಾರದೊಟ್ಟಿಗೆ ಬಾಂಧವ್ಯತೆ, ಕಮ್ಯುನಿಕೇಷನ್ ಚೆನ್ನಾಗಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಸಾಧಾರಣವಾಗಿರ್ತಕ್ಕಂಥ ಫಲ ಮೀನರಾಶಿ ಮೀನಲಗ್ನಕ್ಕೆ. ಇಲ್ಲಿ ಈ ಮೂರು ರಾಶಿ ಲಗ್ನ, ಮಿಥುನ ರಾಶಿ ಮಿಥುನ ಲಗ್ನ, ತುಲಾರಾಶಿ ತುಲಾ ಲಗ್ನ, ಮಕರ ರಾಶಿ ಮಕರ ಲಗ್ನ, ಇವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ ಆಗ್ತದೆ. ಇನ್ನು ಮಿಕ್ಕ ಅವ್ರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ಯಾರಿಗೆ ಸೂರ್ಯ ದಶಾಭುಕ್ತಿಗಳು ಹೆಚ್ಚಿನದಾಗಿ ಅಂದರೆ ನಡೀತಾ ಇದೆಯೋ ಅವರಿಗೆ ಎಫೆಕ್ಟ್ ಜಾಸ್ತಿ ಇರ್ತದೆ. ಸಾಧ್ಯವಾದಷ್ಟು ಕೂಡ ಯಾರಿಗೆ ಸಮಸ್ಯೆ ಇದೆ ಅವರು ಗೋಧಿಯ ಪಾಯಸವನ್ನು ಶಿವನ ದೇವಸ್ಥಾನದಲ್ಲಿ ಹಂಚತಕ್ಕಂಥ ಕೆಲಸವನ್ನು ಮಾಡಿ. ಜೊತೆ ಜೊತೆಗೆ ಈ ಹಸುಗಳಿಗೆ ಪ್ರಧಾನವಾಗಿ ಭಾನುವಾರಗಳಂದು ಚಪಾತಿ ಕೊಡಿ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ. ಖಂಡಿತವಾಗಿ ಈ ಒಂದು ಸಮಸ್ಯೆಯಿಂದ ದೂರ ಆಗ್ತೀರಾ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.